ಮನ್ಯಾಗಿಂದ 11ಕ್ಕೆ ಬಸ್ ಹತ್ತಿದ್ದು ರೀ.
ಹಾಂ.
ಬಸ್ ಹತ್ತಿಂದ ಕಂಪ್ಲೇಂಟ್ ಕೊಡಕ್ಕೆ ಹೋದೆವು ರೀ. 20 ದಿನ ಅಡ್ಡಾಡ್ಸ್ಕೊಂಡರಿ. ಅಡ್ಡಾಡ್ಸ್ಕೊಂಡಿಂದ ಕಂಪ್ಲೇಂಟ್ ತೊಗೊಂಡ್ರಿ. ತೊಗೊಂದಿಂದ ಹೊಳ್ಳಿ ಫೋನ್ ಹಚ್ಚಿದ್ರೆ ಫೋನ ಚಲೋ ಇಲ್ಲ, ನಾವೇನು ಮಾಡೋಣ ಅಂದ್ಬಿಟ್ರಿ.
ಏನಾಗೈತೆ ರೀ ಒಟ್ಟು ಈಗ ಇಲ್ಲಿ?
ಏನಿಲ್ಲ ರೀ, ಅದೇ ಹುಡುಗ ಹೋಗಿದ್ದಕ್ಕನ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೇವೆ ರೀ. ಇಬ್ಬರು ಕೂಡ ಹೋಗ್ಯಾರ ರೀ ಅವ್ರು.
ಏನು ಮಾಡ್ತಿದ್ದ ನಿಮ್ಮ ಹುಡುಗ?
ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗಿದ್ದಾರೆ.
ಹಾಂ.
ಆಪ್ರೇಷನ್ ದಾರ ರೆಡಿ ಮಾಡಕ್ಕೆ.
ಹಾಂ.
ಇಬ್ಬರು ಅಲ್ಲಿ ಹೋಗಿದ್ರೆ ಆಕಿನೂ ಬರ್ತಿದ್ಲಂತ ಗಂಡನ ಕರ್ಕೊಂಡು.
ಹ್ಞೂ.
ಇಬ್ಬರು ಕಡೆ ಅಲ್ಲೇ ಹುಡುಗ ಗಂಟು ಬಿದ್ದೈತಳ್ರಿ ಈಕಿ.
ಹ್ಞೂ.
ಆಕಿನ ಸಲಾಗ ಇಸಾ ಕೊಡ್ದಿದ್ದಾರೆ.
ಯಾರ ಸಲಾಗ?
ಆಕಿ ಆಕಿ ಹೆಣ್ಮಳ ಸಲಾಗ.
ಹಾಂ.
ಒಂದು ಚೈನ್ ಎಳೆ ಹಾಕಿದಳ್ರಿ ಕೊಳ್ಳಾಗ.
ಹಾಂ.
ನನ್ನ ಸಂಶಯ ಬಂದು ಅದನ್ನ ಹೊಳ್ ಕೊಟ್ಟು ಬಿಡು ಅಂದೆ ರೀ.
ಹಾಂ.
ಕೊಡ ಅಂದಿಂದ ಕೊಟ್ಟಿನ ಬೈದ್ಲಂತ ಆಕಿ, ಗಂಡಸರೋದಲ್ಲ ನೀನು, ನಿಮ್ಮ ಅವ್ವನ್ನ ನಿಮ್ಮ ಅಕ್ಕನ ಅಂಜಿಸ್ಕೊಳಕ್ಕಾಗಲ್ಲ ಅಂತ ಬೈದ್ಲ, ನನ್ನ ಜೋಡಿ ಮಾತಾಡಬೇಡಿ ಅಂದ್ಲಂತ್ರಿ.
ಹಾಂ. ಹಾಂ.
ಅಲ್ಲಿಂದನ ಆಕಿನ ಸಲಾಗ ಬಾತ್ರೂಮ್ ತೊಳೆದು ಹಾರ್ಪಿಕ್ ಕುಡ್ದಾರಿ.
ಹಾಂ. ಯಾರು ನಿಮ್ಮ ಹುಡುಗ?
ಹ್ಞೂ ರೀ.
ಹಾಂ.
ಕುಡ್ದಿಂದ ಅದನ್ನು ಹೋಗಿ ತೋರ್ಸ್ಕೊಂಬಂದೇವು ರೀ. 4 ದಿನ ದವಾಖಾನೆಗಿದ್ದು.
ಹ್ಞೂ.
ಅಷ್ಟಾದ್ರೆ ಬಿಡಲೇ ಇಲ್ಲ ರೀ, ಆಕಿ ಕರ್ಕೊಂಡು ಹೋಗೇ ಬಿಟ್ಲು.
ಎಷ್ಟು ನಿಮ್ಮ ವರ್ಷಕ್ಕೆ ನಿಮ್ಮ ಹುಡುಗ ವಯಸ್ಸು ಎಷ್ಟು, ಆಕೆಗೆ ಎಷ್ಟು ವಯಸ್ಸು?
17 ರೀ. ಅವಾಗ 17 ರೀ.
ಹಾಂ.
ಆಕಿಗೆ 26 ಏನು 28 ಅದಾವೆ ರೀ.
ಹಾಂ ಹಾಂ. ಆಕೆಗೆ ಮದುವೆ ಆಗೈತೆ?
ಆಕಿ 4 ಮಕ್ಳು ಹಡ್ದಾಳೆ ರೀ. 2 ಅದಾವೆ, 2 ಫೇಲ್ ಆಗ್ಯಾವ ರೀ.
ಹಾಂ ಹಾಂ.
7 ವರ್ಷದ ಇಲ್ಲೇ ಬಿಟ್ಟಾಳೆ ರೀ, 4 ವರ್ಷದ ತೊಗೊಂಡು ಹೋಗ್ಯಾಳ ರೀ.
ಹಾಂ, ಎಷ್ಟು ದಿನ ಆಯ್ತು?
ಒಂದು ತಿಂಗಳ ಮೇಲೆ ಆತು ರೀ.
ಪೊಲೀಸರು ಏನಂತಾರೆ ನಿಮಗೀಗ?
ಅವ್ರ ಫೋನ ಚಲೋ ಇಲ್ಲ, ನಾವೇನು ಮಾಡೋಣ ಅಂತಾರೆ.
ಕಂಪ್ಲೇಂಟ್ ಕೊಟ್ಟಿರಿ?
ಹ್ಞೂ ರೀ. ಅದಕ್ಕೆ ನಮ್ಮ ಹುಡುಗನ ಹುಡುಕಿ ಕೊಡಿರಿ.
ಹಾಂ ಹಾಂ. ಏನು ನಿಮ್ಮ ಹೆಸರೇನು?
ಹಾಕ್ ಮದೇವ್ರಿ.